Ipl ತುಂಬ ಚೆನ್ನಾಗಿದೆ. ಟೂ ತೌಸಂಡ್ ಏಯ್ಟಲ್ಲಿ ಸ್ಟಾರ್ಟ್ ಮಾಡಿದ್ರು, ಆಲ್ಮೋಸ್ಟ್ ಏಯ್ಟೀನ್ ಇಯರ್ ಆಡ್ತಾ ಇದ್ದಾರೆ ಇವಾಗ. ಟೋಟಲ್ ಎಂಟು ಟೀಮ್ ಇದೆ, ಇವಾಗ ಹತ್ತು ಟೀಮ್ ಆಗಿದೆ. ನಮಗೆ ಇನ್ನು ಫ್ಯೂಚರಲ್ಲಿ ಪೊಟೆನ್ಷಿಯಲ್ ಇದೆ, ಎವ್ರಿ ಸ್ಟೇಟ್ಗೆ ಒಂದು ಟೀಮ್ ಬರೋ ಚಾನ್ಸಸ್ ಇದೆ. ಸೊ ಇನ್ನೂ ಗೇಮ್ ಚೆನ್ನಾಗಿ ಬೆಳೆಯುತ್ತೆ, ಎಲ್ಲ ಯುವಕರಿಗೆ ಒಳ್ಳೆ ಚಾನ್ಸ್ ಕೊಡಬೇಕು. ಆದರೆ ಏನಂದರೆ ಇವಾಗ ನೋಡಿ, R C B Bangalore ನಾವು ಫೇವ್ರೇಟ್ ಇಲ್ಲ ಅಂತಿಲ್ಲ, ಬಟ್ ನಾವು ಕನ್ನಡದವ್ರು ಅದ್ರಲ್ಲಿ ನೋಡ್ತಾ ಇಲ್ಲ. ಚೆನ್ನೈ ಯಾವ್ದು ಬೇಕಾದ್ರೆ ಟೀಮ್ ತಗೊಳ್ಳಿ, ಹೆಸ್ರಿಗೆ ಅಷ್ಟೇ ಇದೆ. ಜನನ ಬ್ಲೈಂಡ್ ಆಗಿ ಫಾಲೋ ಮಾಡ್ತಾ ಇದೀವಿ ನಾವು ಅಷ್ಟೇ ಬಿಟ್ಟು, ಏನಂದ್ರೆ ನಿಜಾಯಿತಿಯಾಗಿ ಅಲ್ಲಿ ಕನ್ನಡದವ್ರು ಇಲ್ಲ, ಚೆನ್ನೈ ತೊಗೊಂಡ್ರೆ ತಮಿಳವ್ರು ಇಲ್ಲ, ಓಕೆನಾ? ಅದೇ ಜನ ಬ್ಲೈಂಡ್ ಆಗಿ ಓಕೆ ನಮಗೆ R C B ನಾವು ಚ ನಾವು ನಮ್ಮ ಕನ್ನಡ ತಮಿಳ್ ಅಂತೀವಿ, ಅದು ಜನ ಹುಡ್ಕೋಬಾರ್ದು, ಸ್ಪೋರ್ಟ್ಸ್ನ ಸ್ಪೋರ್ಟ್ಸ್ ಆಗಿ ನೋಡಬೇಕು. ಸೊ ಒಳ್ಳೆ ಹೊಸ ಟ್ಯಾಲೆಂಟ್ಗೆ ಇಂಪ್ರೂವ್ ಇಂಪ್ರೂವ್ ಇಂಪ್ರೂವ್ಮೆಂಟ್ ಚಾನ್ಸ್ ಎಲ್ಲ ಕೊಡಬೇಕು. ಆದರೆ ಏನಾಗಿದೆ ಅಂದರೆ ಇದು ಫುಲ್ ಕಾರ್ಪೊರೇಟ್ ಆಗ್ಬಿಟ್ಟಿದೆ. ಮ್ಯಾಚ್ ಮುಗಿದ್ಮೇಲೆ ಆಫ್ಟರ್ ಪಾರ್ಟಿ ನೋಡ್ತೀರಾ, ಎಷ್ಟೊಂದು ದುಡ್ಡು ದುಡ್ಡು ಬರುತ್ತೆ, ಬ್ಲ್ಯಾಕ್ ಮನಿ ಏನೇನೆಲ್ಲ ಇದೆ, ಅದೆಲ್ಲ ರೆಡ್ಯೂಸ್ ಮಾಡಿ ಯುವಕರಿಗೆ ಒಳ್ಳೆ, ಇವ್ರು ಹೇಳಿ ನಮ್ಮ ಫ್ರೆಂಡ್ ಹೇಳಿದಂಗೆ ಒಳ್ಳೆ ಫೌಂಡೇಶನ್ ಎಲ್ಲ ಮಾಡಬೇಕು. ಹೊಸ ಹೊಸ ಯುವ ಟ್ಯಾಲೆಂಟ್ಗಳು ಬರೀ ಸಿಟಿ ಬೇಸ್ಡ್ ಅಲ್ಲ, ಎಲ್ಲೋ ರೀಜನಲ್ಲಿ ರೂರಲ್ ನಾರ್ತ್ ಕರ್ನಾಟಕ ಎಲ್ಲ ಆಡ್ತಾ ಇರ್ತಾರೆ, ಅವ್ರಿಗೂ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಡ್ಬೇಕು. ಸೊ ಅವಾಗಿದ್ರೆ ಚೆನ್ನಾಗಿರುತ್ತೆ. ಆದರೆ ಮ್ಯಾಚ್ ಸಕ್ಸಸ್ಫುಲ್ ಇದೆ ನೋಡಿ, ಏಯ್ಟೀನ್ ಇಯರ್ ಬರ್ತಾ ಇದೆ, ಇನ್ನ ಫಿಫ್ಟಿ ಇಯರ್ ಹೋಗುತ್ತೆ. ನಮ್ಗೆ ವಯಸ್ಸಾಗಿರುತ್ತೆ, ನಿಮ್ಗೆ ವಯಸ್ಸಾಗಿರುತ್ತೆ, ಹೋಗುತ್ತೆ, ಇದು ನಿಲ್ ನಿಲ್ಲಲ್ಲ. ಆ, ಇದು ಮತ್ತೆ ಇಂಗ್ಲೀಷ್ ಪ್ರೀಮಿಯರ್ ಲೀಗ್ ಇದೆಯಲ್ಲ, ತರ್ಟಿ ಟೂ ಟೀಮ್ಸ್ ಇದೆ, ಇಂಡಿಯಾ ತರ್ಟಿ ಟೂ ಸ್ಟೇಟ್ಸ್ ಆಗುತ್ತೆ. ಸೊ ಫ್ಯೂಚರಲ್ಲಿ ನೋಡ್ಬೋದು, ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ. ಟೂ ಮಂತ್ಸ್ ಅಂತೂ ಒಳ್ಳೆ ಎಂಜಾಯ್ಮೆಂಟ್ ಎಲ್ಲ ಇಂಡಿಯನ್ ಕ್ರೌಡ್ಗೂ. World day full I P L ನೋಡ್ತಾ ಇರುತ್ತೆ, because ಅಷ್ಟು ಅಷ್ಟೊಂದು ಕಾಸ್ಟ್ ಇನ್ವಾಲ್ವ್ ಆಗಿರುತ್ತೆ ಇದರಲ್ಲಿ. ಸೊ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ನೋಡೋಣ, ನಾವು ಖುಷಿ ಆಗುತ್ತೆ I P L ಬಂದಾಗ. ಎವ್ರಿ ಇಯರ್ ವೆಯ್ಟ್ ಮಾಡ್ತಾ ಇರ್ತೀವಿ.
ಎಲ್ಲ ಟೀಮಲ್ಲೂ ಕಂಪಲ್ಸರಿ ನಾಲ್ಕರಿಂದ ಐದು ಜನ ಲೋಕಲ್ ಪ್ಲೇಯರ್ಸ್ ಆಡೋ ತರ ಒಂದು ರೂಲ್ಸ್ ತಂದ್ರೆ ಚೆನ್ನಾಗಿರುತ್ತೆ.
ರೂಲ್ಸ್ ಇತ್ತು ಆ್ಯಕ್ಚುಲಿ, ನೀವು ಹೇಳೋದು ಆಲ್ರೆಡಿ ರೂಲ್ಸ್ ಇತ್ತು, ಎಷ್ಟು ಎಫೆಕ್ಟಿವ್ ಆಗಿದೆ ಅಂತಾನೆ ಮ್ಯಾಟ್ರ್. ಇವಾಗ ಸ್ಟಾರ್ಟಿಂಗ್ ಆಯಿತು ನಾಲ್ಕು ಲೋಕಲ್ ಪ್ಲೇಯರ್ಸ್ ಇರ್ಬೇಕಂತ, ಅದು ಹಂಗೆ ನೋಡಿದ್ರೆ ಕಣ್ಮರೆಯಾಗಿ ಹೋಗ್ಬಿಡ್ತದೆ. ಇವಾಗ ಯಾರು ಎಲ್ಲಿ ನೋಡ್ತಾ ಇಲ್ಲ, ಯಾವುದೋ ಒಬ್ರು ಇಬ್ರು ಬರ್ತಾ ಇದಾರೆ. ಅದನ್ನ ಸ್ವಲ್ಪ ಪುಷ್ ಮಾಡಿದ್ರೆ ತುಂಬಾ ಆಡಂಬರ, ತುಂಬಾ ಮ್ಯಾಚ್, ಅದು ತುಂಬಾ ದುಡ್ಡು ನೋಡಿದ್ರೆ ಸ್ವಲ್ಪ ಇವ್ರಿಗೂ ಸ್ವಲ್ಪ ಬ್ಯಾಲೆನ್ಸ್ ಆಗಿರೋಣ ಅಂತ ಹೇಳಿದ್ರೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಇವ್ರಿಗೆಲ್ಲಾನು ಸಿಗುತ್ತೆ. ಇವಾಗ ನೋಡಿ, ಟೆನ್ನಿಸ್ ಬಾಲ್ Cricket ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ವರುಣ್ ಚಕ್ರವರ್ತಿ ಟೆನ್ನಿಸ್ ಬಾಲ್ ಟೆನ್ನಿಸ್ ಬಾಲ್ ಬಂದಿದ್ದಾರೆ, ಒಬ್ಬರೇ ಬಂದಿದ್ದಾರೆ. ಬ- ಲಕ್ಷಾಂತರ ಕೋಟ್ಯಾಂತರ ಜನ ಟೆನ್ನಿಸ್ ಬಾಲ್ ಆಡ್ತಾ ಇದೀವಿ, ಓಕೆ, ಅವ್ರಿಗೆಲ್ಲ ಚಾನ್ಸ್ ಸಿಗ್ತಲ್ಲ, ಬಟ್ ಆ ಥರ ಒಬ್ರು ಬಂದಿದ್ದಾರೆ. ಇನ್ನು ಎಷ್ಟು ಜನ ಬರ್ಬೋದು? ಎಷ್ಟೊಂದು ಕೋಟಿ ಆಡ್ತಾ ಇದೀವಿ ಟೆನ್ನಿಸ್ ಬಾಲಲ್ಲಿ. ಟ್ಯಾಲೆಂಟ್ ಇಲ್ವಾ? ಟ್ಯಾಲೆಂಟ್ ಇದೆ, ಆದ್ರೆ ಅವ್ರಿಗೆ ಎಲ್ಲಿ ಹೋಗ್ಬೇಕು? ಇವಾಗ ನೋಡಿ, ನೀವು ಬಂದಿದ್ದೀರಾ, ಯಾರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೇಕು ಏನು ಗೊತ್ತಿಲ್ಲ ಅವ್ರಿಗೆ ಅಷ್ಟೇ. ಇವಾಗ ವರುಣ್ ಚಕ್ರವರ್ತಿ ಇನ್ನೂ ಎಷ್ಟೋ ಜನ ಬರೋರು, ಒಳ್ಳೆ ಸ್ಪಿನ್ ಹಾಕೋರು ಎಲ್ಲ. ಅದು ಇದು ಈ ಸ್ವಲ್ಪ ಪ್ರಾಮುಖ್ಯತೆ ಕೊಟ್ಟರೆ ಇಂಡಿಯನ್ ಗೌರ್ಮೆಂಟ್ ಆಗಲಿ, ಸಮ್ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಹೊಸ ಹೊಸ ಟ್ಯಾಲೆಂಟು ಬರ್ಬೋದು. ಇನ್ನ ಇನ್ನೂ ಚೆರಿಶ್ ಆಗುತ್ತೆ I P L. ಹೇಳಿದ್ನಲ್ಲ, ತರ್ಟಿ ಟೂ ಟೀಮ್ಸ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲರೂ ಎಲ್ರಿಗೂ ಆಪರ್ಚುನಿಟಿ ಸಿಗುತ್ತೆ. ತರ್ಟಿ ಟೂ ಟೀಮ್ಸ್ ಬಿಟ್ಬಿಟ್ರೆ ಸಿಕ್ಸ್ ಮಂತ್ಸ್ I P ಎಲ್ಗೆ ಹೋಗ್ಬಿಡುತ್ತೆ.
ಈಗ
ಅಂದ್ರೆ ಇವಾಗಿರೋ ಟೀಮ್ಗಳಲ್ಲಿ ಯಾವುದು ಚೆನ್ನಾಗಿದೆ ಈ ಟೀಮ್ಗಳು?
ಇವಾಗಿರೋ ಟೀಮ್ಗಳಲ್ಲಿ ಈ ವರ್ಷ ಸ್ಪೆಷಲಿ ಸ್ಪೆಷಲಿ ಹೇಳ್ಬೇಕಾದ್ರೆ ಬ್ಯಾಂಗ್ಳೂರು ಆಯ್ಕೆ ಚೆನ್ನಾಗಿದೆ. ನಾ- ನಾ- ನೋಡ್ಬೇಕು, ವೆಯ್ಟ್ ವೆಯ್ಟ್ ಅಂಡ್ ಸಿ ಅಂತಾನೆ. ತುಂಬಾನು ಪ್ರೆಷರ್ ಕೊಡಬಾರ್ದು ಅವ್ರಿಗೆ, ಒಳ್ಳೆ ಟೀಮ್ ಕೊಟ್ಟಿದ್ದಾರೆ, ಪ್ರೆಷರ್ ಕೊಡಬಾರ್ದು, ಆಡ್ಲಿ, it's A game ಅಷ್ಟೇ. Eighteen year Virat Kohli eighteen number ಅದೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಚೆನ್ನಾಗಿ ಆಡಿದ್ರೆ ಖುಷಿಯಾಗಿ ತಗೋಣ, ಖಂಡಿತ ಹೊಡಿತಾರೆ. ಸೊ ನಾವು ಪ್ರೆಷರ್ ಕೊಡಬಾರ್ದು ಅವ್ರು ಅಷ್ಟೇ. ಮತ್ತೆ ಈ ಟೀಮ್ ಚೆನ್ನಾಗಿದೆ. ಮುಂಬೈ ಆಲ್ ಟೈಮ್ ಫೇವ್ರೇಟ್ ಅವ್ರು ಚೆನ್ನಾಗಿದ್ದಾರೆ. ಕೆ ಕೆ ಆರ್ ಯಾವಾಗಲೂ ಲೆಜೆಂಡ್ ಸ್ಟ್ರಾಂಗ್ ಆಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಚೆನ್ನೈ ನೋಡ್ಬೇಕು, ಇವಾಗ ಹೊಸ ಕ್ಯಾಪ್ಟನ್ಸಿ ಬಂದಿದ್ದಾರೆ. So we have to wait and see.
Okay, ಈ ಸಲ ಯಾರು ಟಾಪ್ ಫೋರ್ ಬಂದ್ರೆ ಯಾರು ಬರ್ಬೋದು, ಯಾವ ಯಾವ ತಂಡ ಬರ್ಬೋದು?
Top four
Sunrise Hyderabad ಒಂದು, ಸನ್ರೈಸ್ ಹೈದರಾಬಾದ್ ಬರುತ್ತೆ, ಆಮೇಲೆ ಚೆನ್ನೈ ಬರುತ್ತೆ, ಆರ್ ಸಿ ಬಿ ಬರುತ್ತೆ, ಆಮೇಲೆ ಬಂದು rajastan royals ಬರುತ್ತೆ ಸರ್. ನಾಲ್ಕು.
ಮುಂಬೈ ಬರುತ್ತೆ, ಚೆನ್ನೈ, Bengaluru ಬಂದೇ ಬರುತ್ತೆ, ಕೆ ಕೆ ಆರ್ ಬರುತ್ತೆ.
ನಿಮ್ಮ ಪ್ರಕಾರ ಯಾರು ಕಪ್ಪು ಹೊಡಿಬೇಕು?
ಹೊಡಿಬೇಕಂದ್ರೆ ನೋಡಿ, ಡಿಸರ್ವಿಂಗ್ ಅಂತ ಇರ್ತಾರಲ್ಲ, ಯಾರು ಹೊಡೆದಿಲ್ಲ. ಬ್ಯಾಂಗ್ಳೂರ್ಗೆ ಫೇವರ್ ಇದೆ, ಬ್ಯಾಂಗ್ಳೂರ್ಗೆ ಫೇವರೇಟ್ ಇದೆ ಆಕ್ಚುಲಿ. ಹೊಡಿಬೇಕು, ಏಯ್ಟೀನ್ಸ್ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಬಟ್ ಅವ್ರು ಟಾಪ್ ಫೋರ್ ಬರಲಿ ಫಸ್ಟ್, ನಮ್ಮ ನಮ್ಮ ಎಕ್ಸ್ಪೆಕ್ಟೇಷನ್ ಟಾಪ್ ಫೋರ್ ಬರಲಿ, ನೆಕ್ಸ್ಟ್ ಟಾಪ್ ಟೂ ಬರಲಿ, ಆಮೇಲೆ ಹೊಡೆದ್ಬಿಡ್ತಾರೆ ಖಂಡಿತ. ಒಳ್ಳೆ ಟೀಮ್, ಒಳ್ಳೆ ಕಾಂಬಿನೇಷನ್ ಇದೆ. ಸೊ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಟೀಮ್ ಫಸ್ಟ್ ಮ್ಯಾಚೇ ನೋಡಿದ್ವಿ, ಫಸ್ಟ್ ಮ್ಯಾಚ್ ಓಪನಿಂಗ್ ಒಳ್ಳೆ ಸ್ಟಾರ್ಟ್ ಇಂದ ಮಾಡಿದ್ದಾರೆ. ಸೊ ಹಂಗೆ ಮೊಮೆಂಟಮ್ ತಗೊಂಡು ಹೋಗ್ಬೇಕಷ್ಟೇ. ನಾವು ಫ್ಯಾನ್ಸ್ಗಳು ಸುಮ್ಮನೆ ಅದು ಬ್ಲೈಂಡ್ ಆಗಿ ಫಾಲೋ ಆಗ್ಬಾರ್ದು. ಗೇಮ್ನ ಎಂಜಾಯ್ ಮಾಡಿ ಪ್ಲೇಯರ್ಸ್ಗೆ ಅವ್ರಿಗೆ ಒಂದು ಪ್ರೆಷರ್ ಎಲ್ಲ ಕೊಟ್ಟರೆ ಖಂಡಿತ ಹೊಡಿತೀವಿ ನಾವು ಮ್ಯಾಚ್.
R C B management ಈ ಎಕ್ಸ್ಪೆರಿಮೆಂಟ್ ನ ಮೊದಲೇ ಮಾಡ್ಬೇಕಿತ್ತು ಅನಿಸುತ್ತಾ?
ಅದೇ ಏನದು ಏಟ್ ಬಂದ್ಮೇಲೆ, ಏಟ್ ತಿಂದ್ಮೇಲೆ ತಾನೇ ಅವ್ರಿಗೆ ಆಗೋದು.
ಟೈಮು ಕಾಲ ಕೂಡ ಬರ್ಬೇಕು ಸರ್.
ಏಯ್ಟೀನ್ ಇಯರ್ಸ್ ಆಗಿದೆ, ಅಟ್ಲೀಸ್ಟ್ ಇವಾಗ ರಿಯಲೈಸ್ ಆಗಿದ್ದಾರೆ. ಓಕೆ, ಮತ್ತೆ Virat Kohli ನೋಡಿ, ಒಳ್ಳೆ game, super batsman, okay, world class. ಆದ್ರೆ ಕ್ಯಾಪ್ಟನ್ಶಿಪ್ ಅಲ್ಲಿ ಇನ್ವಾಲ್ವ್ ಆಗಬಾರ್ದು, ಡಿಸಿಷನ್ ಇನ್ವಾಲ್ವ್ ಆಗಬಾರ್ದು. He has to step back, ಓಕೆನಾ? ಅವರು ಜಸ್ಟ್ ಸಜೆಷನ್ ಕೊಡಬೇಕು, ಆದ್ರೆ ಅವ್ರು ಫೋರ್ಸ್ ಮಾಡಬಾರ್ದು. ಇವಾಗ ಒಂದು ಕ್ಯಾಪ್ಟನ್, ಹೊಸ ಕ್ಯಾಪ್ಟನ್ ಮಾಡ್ಬೇಕಾದ್ರೆ ಅವ್ನಿಗೆ ಪ್ರೆಷರ್ ಆಗುತ್ತೆ. ಓ, ಏನು Virat Kohli ಹ್ಯಾಂಡಲ್ ಮಾಡ್ಬೇಕಲ್ಲಪ್ಪ, ಅವ್ನ ಅಗ್ರೆಷನ್ ಹ್ಯಾಂಡಲ್ ಅಂತ ಕ್ಯಾಪ್ಟನ್ ಪ್ರೆಷರ್ ಇದೆ. Virat Kohli has to play his game ಅಷ್ಟೇ. He has to step back. ಏನಾದ್ರು ಸಜೆಷನ್ ಇದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಸಜೆಷನ್ ಕೊಡಬೇಕು. ತುಂಬಾ ಕ್ಯಾಪ್ಟನ್ಶಿಪ್ ಪ್ರೆಷರ್ ಆಗಬಾರ್ದು. ಆ ಥರ ಇದ್ರೆ ಒಳ್ಳೆ ಒಂದು ಬ್ಯಾಲೆನ್ಸ್ ಹೋಗುತ್ತೆ.
ಸರ್, ನಿಮ್ಮ ಪ್ರಕಾರ ಈ ಸಲ ಯಾರು ಗೆಲ್ಬೇಕು?
ಸರ್, ನನ್ನ ಪ್ರಕಾರ ಬಂದು ಸೋತಿರೋರು ಗೆಲ್ಬೇಕು ಸರ್. ತುಂಬಾ ವರ್ಷದಿಂದ ಕಷ್ಟಪಟ್ಟು ಮಾಡ್ತಾ ಇರೋದ್ರಿಂದ ಈ ಕಪ್ ತೆಗ್ದ್ಬಿಟ್ರೆ ಕಾಂಟ್ರವರ್ಸಿ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್.
ಓಕೆ,
ನನಗೇನಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲಾರು ಆಡ್ತಾರಲ್ಲ, ಗೆದ್ದಿರೋರೆ ಸರ್, ದುಡ್ಡು ಇಸ್ಕೊಂಡು ಚೆನ್ನಾಗಿರೋರೆ.
ಹೌದು ಹೌದು.
ಇಲ್ಲಿ ಫ್ಯಾನ್ಸ್ ಗಳೇ ಸೋಲ್ತಾರ ಸರ್. ಇದು ಯಾರಿಗೂ ತಿಳುವಳಿಕೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಏನ್ ಅನ್ಕೊಂತಾ ಇದಾರೆ, ಆರ್ ಸಿ ಬಿ ಸೋತಿದೆ ಅಂತ ಇದಾರೆ. ಅವ್ರು ಸೋಲ್ತಲ್ಲ ಸರ್, ಅವ್ರನ್ನ ನಂಬಿ ನಾವು ಸೋಲ್ತಾ ಇದೀವಿ. ಅದರಿಂದ ಏನಂದ್ರೆ ತಿಳುವಳಿಕೆ ಯಾರಿಗಂದ್ರೆ ನಮಗ್ ಬೇಕಾಗಿದೆ. ಅವ್ರು ಆಲ್ಮೋಸ್ಟ್ ಚೆನ್ನಾಗಿ ದುಡ್ಡು ತಗೊಂಡು ಅವ್ರು ಆರಾಮಾಗಿದ್ದಾರೆ. ಆರ್ ಸಿ ಬಿ ಸೋತ್ರು ಅವ್ರಿಗೆ ದುಡ್ಡಿದೆ, ಗೆದ್ರು ದುಡ್ಡಿದೆ. ಚೆನ್ನೈ ಗೆದ್ರು ದುಡ್ಡಿದೆ, ಸೋತ್ರು ದುಡ್ಡಿದೆ. ಇಲ್ಲಿ ಏನಂದ್ರೆ ಇಲ್ಲಿ ಫ್ಯಾನ್ಸ್ ಅಂತ ಏನಿದೆ, ಇಲ್ಲಿ ನಾವು ಅವ್ರನ್ನ ಟೆನ್ಷನ್ ಮಾಡ್ಕೊಂಡು ನಮ್ಮ ಪ್ರೆಷರ್ ನಾವು ಬಿ ಪಿ ಎಲ್ಲ ಕ್ರೈಸ್ ಮಾಡ್ಕೊಂಡು ಇವಾಗಿರೋ ಜ- ಏನ್ ಹೇಳ್ತಾರೆ ವಾತಾವರಣಕ್ಕೆ ಫುಡ್ ಸರಿ ಇಲ್ಲ. ಇದನ್ನೆಲ್ಲ ಟೆನ್ಷನ್ ತಗೊಂಡು ಪ್ರೆಷರ್ ತಗೊಂಡು ಮೂವತ್ತು ವರ್ಷಕ್ಕೆ ಬಿಳಿ ಕೂದಲೆಲ್ಲ ಬಂದು ಆಲ್ಮೋಸ್ಟ್ ಹೆಲ್ತ್ ಎಲ್ಲ ಹಾಳಾಗ್ತಾ ಇದೆ ಸರ್. ಏನಂದ್ರೆ ನಾವು Cricket ಆಡೋಣ ಸರ್. Cricket ನೋಡೋಕ್ಕಿಂತ ಆಲ್ಮೋಸ್ಟ್ ಎಲ್ಲರಿಗೂ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಸರ್ ಯಾವುದೇ ಗೇಮ್ ನ ನೋಡಿ ವಾಚ್ ಮಾಡಿ, ಬಟ್ ಆಡಕ್ ಪ್ರಯತ್ನ ಮಾಡಿ ಸರ್. ಇವಾಗ ನೀವು ಹೆಂಗೆ ನೀವು ಟಿವಿಯಲ್ಲಿ ಏನು ಟೆಲಿಕಾಸ್ಟ್ ಮಾಡೋ ನೀವು ಬಂದು ನೀವು ಅದನ್ನ ಕಷ್ಟಪಟ್ಟು ಮಾಡ್ತೀರಾ, ಮಳೆ ಬಂದ್ರು ಬಿರುಗಾಳಿ ಬಂದ್ರು. ಬಟ್ ನನಗೆ ಅಂದ್ರೆ ಪ- ಒಂದು ನೀವು ಬಂದಿದ್ದೀರಾ ಅಂತಲ್ಲ, ಎಸ್ಪೆಷಲಿ ನನಗೆ ಮೀಡಿಯಾ ಅಂದ್ರೆ ತುಂಬಾ ಇಷ್ಟ ಸರ್. ಸಾವಿರ ಜನ ಸಾವಿರ ಮಾತಾಡ್ಲಿ, ನಿಮ್ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ. ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳೋರ್ ಬಗ್ಗೆ ನೀವು ಯಾವ ಯಾವತ್ತೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಇದೆಲ್ಲ ಬಂದ್ ನೋಡಿ ಅವ್ರು ಚೆನ್ನಾಗಿದ್ದಾರೆ, ದುಡ್ಡು ಮಾಡ್ಕೊಂಡು ಕೋಟಿ ಕೋಟಿ ದುಡ್ಡು ಮಾಡ್ತಾ ಇದ್ದಾರೆ. ಇಲ್ಲಿ ಬಿಸಿಲು ಮಳೆ ಸೊಟ್ರಿಲ್ಲ, ಒಂದ್ ಇದಿಲ್ಲ, ಬಂದಿದ್ದೀರಾ ನಿಂತ್ಕೊಂಡು ಅದ್ರ ಬಗ್ಗೆ ಕೇಳ್ತಾ ಇದ್ದೀರಾ. ಈ ನೆಗೆಟಿವ್ ಹಾಕೋರ್ ಬಗ್ಗೆ ನೀವು ಯಾವತ್ತೂ ತಲೆ ಕೆಡ್ಸ್ಕೊಂಬಿಡಿ ಸರ್. ಅದೇ ಒಂದೇ ಒಂದು ಹೇಳ್ತೇನೆ. ಯಾಕಂದ್ರೆ ನೀವೆಲ್ಲ ಕಷ್ಟಪಟ್ಟು ವರ್ಕ್ ಮಾಡ್ತಾ ಇದ್ದೀರಾ, ಸುಮ್ಮನೆ ಅಲ್ಲ ಸರ್ ಇದೆಲ್ಲ ತಗೊಂಬಂದಾಗ. ಅವಾಗೆಲ್ಲ ಒಂದು ಪೇಪರಲ್ಲಿ ಬರೋ ವಿಷಯನ ಇವಾಗ ಒಂದ್ ಎರಡು ಸೆಕೆಂಡಲ್ಲಿ ಮಾಡಿ ತೋರಿಸ್ತಾ ಇದ್ದೀರಾ ಅಂದ್ರೆ great sir, really great media. ಯಾ ಸಾವಿರ ಜನ ಸಾವಿರ ಹೇಳಿ ಯಾವತ್ತೂ ಚೆನ್ನಾಗಿರ್ತಾರೆ ಮೀಡಿಯಾ. ಒಂದ್ ದಿವಸ ಒಂದ್ ದಿವಸ ಮೀಡಿಯಾಗೆ ನ್ಯಾಷನಲ್ ಅವಾರ್ಡು, ಆಸ್ಕರ್ ಅವಾರ್ಡ್ ಅದೆಲ್ಲ ಬರೋಕ್ಕೆ ದೇವ್ರು ಅದಕ್ಕೊಂದು ಚಾನ್ಸ್ ಕೊಡ್ಲಿ ಸರ್. ಬರೀ ಗೇಮ್ನೇ ತಗೊಂಡ್ ಹಾಕೋದಲ್ಲ ಸರ್, ನೀವು ಮಾಡೋದಕ್ಕೂ ಒಂದು ಅವಾರ್ಡ್ ಸಿಗ್ಲಿ ಸರ್. ನಾನು ಆಸೆ ಏನ್ ಹೇಳ್ತಾರೆ ಅದೇ ಸರ್ ಆಸೆ.
ನೀವು ಕಂಪೇರ್ ಮಾಡಿದ್ರೆ ಪ್ರತಿ ವರ್ಷಕ್ಕಿಂತ ಈ ಸಲ ಬೌಲಿಂಗ್ ಸ್ವಲ್ಪ ಬೆಟರ್ ಇದೆ ಅಂತ ಅನ್ಸುತ್ತೆ. Most of the time Bangalore ಅಂದರೆ ಬ್ಯಾಟಿಂಗ್, Bengaluru ಅಂದರೆ ಮೂರು ಜನ ಸ್ಟಾರ್ ಪ್ಲೇಯರ್ಗಳಿರ್ತಾರೆ, ಒಳ್ಳೆ ಬ್ಯಾಟಿಂಗ್ ಲೈನಪ್ ಇರುತ್ತೆ. ಮುನ್ನೂರು ಹೊಡೆದ್ರು ಮುನ್ನೂರೊಂದು ಹೊಡೆಸ್ಕೊಳ್ಳೋ ಬೌಲರ್ಸ್ ಇರುತ್ತೆ. ಬಟ್ ಈ ಸಲ ಸ್ವಲ್ಪ ಬೆಟರ್ ಅನಿಸುತ್ತೆ ಕಂಪ್ಯಾರಿಟಿವ್. ಈ Cricket ಏನಾಗುತ್ತೆ, ಟ್ವೆಂಟಿ ಟ್ವೆಂಟಿನಲ್ಲಿ ಎಂಥ ಬೌಲರ್ ಇದ್ರೂ ಆ ಡೇ ಏನು ಬೌಲಿಂಗ್ ಮಾಡ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಆ ರೀತಿ ನೋಡಿದ್ರೆ ಸ್ವಲ್ಪ ಸ್ಪಿನ್ನರ್ಸ್ ಇದ್ದಾರೆ ಈ ಸಲ. ಫಾಸ್ಟ್ ಬೌಲಿಂಗು I think Hazlewood ಆಡ್ತಾರೋ ಇಲ್ಲೋ ಡೌಟು. ಬಟ್ ಇದರಲ್ಲಿ ಬೆಟರ್ ಬೌಲಿಂಗ್ ಲೈನಪ್ ಇದೆ. ಇನ್ ಕೇಸ್ ಹೇಜಲ್ವುಡ್ ಆಡಿದರೆ ಒಳ್ಳೆ ಬೌಲಿಂಗ್ ಇದೆ ಈ ಸಲ. ಸೊ ಅದೊಂದು
ಸಿರಾಜ್ ಒಂದು ಬಿಟ್ಟಿದ್ದೇನಾದ್ರು ಹಿನ್ನಡೆ ಆಗ್ಬೋದಾ?
ಆ, ಇಲ್ಲ, ಯಾರಾದರೂ ಒಬ್ಬ ಫಾಸ್ಟ್ ಬೌಲರ್ ಆಡಬೇಕು ಅಂದಾಗ ಸಿರಾಜ್ ಬದಲಿಗೆ ಹೇಜಲ್ವುಡ್ ಬಂದರೆ ಅದು ಹಿನ್ನಡೆ ಅಂತ ಆಗೋದು. ಸೊ ರೀಪ್ಲೇಸ್ ಮಾಡಿದ್ದಾರೆ, but he's equally good bowler Hazlewood. So I think ಈ ಸಲ ಬೆಟರ್ ಬೌಲಿಂಗ್ ಲೈನಪ್ ಇದೆ ಅಂತ ಅನ್ಕೊಳ್ತೀನಿ.
ಭುವನೇಶ್ ಕುಮಾರ್ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಬೋಟಿಂಗ್ ಬೌಲಿಂಗ್ ಲೈನ್ ಚೆನ್ನಾಗಿದೆ ಈ ಸಲ.
ಹೌದು, ಬೌಲಿಂಗ್ ಇದೆ. ಆ ಬೌಲಿಂಗ್ ಲೈನ್ ಚೆನ್ನಾಗಿದೆ. ಬಟ್ ಒಂದೇನಂದರೆ ಲೋಕಲ್ ಆಗಿ ನಿಮಗೆ ವೈಶಾಖ್ ವಿಜಯ್ ಕುಮಾರ್ ಒಬ್ಬರನ್ನ ಇಟ್ಕೋಬೋದಾಗಿತ್ತು ಓಪನಿಂಗ್.
ಸ್ವಪ್ನಿಲ್ ಸಿಂಗು ಸ್ಪಿನ್ನಲ್ಲಿ.
ಹೌದು, ಸ್ವಲ್ಪ ಸೊ ಅದೊಂದು ಸ್ವಲ್ಪ ಬಿಟ್ಟರೆ ಅದರ್ವೈಸ್ ಬೌಲಿಂಗ್ ಈ ಸಲ ಚೆನ್ನಾಗಿದೆ ಅಂತ ಅನ್ಕೊಳ್ಳಿ.
ರಜತ್ ಆ, ಪಾಟಿದಾರಿಗೆ ಕ್ಯಾಪ್ಟನ್ಸಿ ಕೊಟ್ಟಿರೋದು ಒಂದು ನಿಭಾಯಿಸ್ತಾರ ಈ ಸಲ ಅಂತ?
ಅಲ್ಲ, ರಜತ್ ಪಾಟಿದಾರ್ ನಿಭಾಯಿಸ್ತಾರೆ. ಬಟ್ ಏನಂದ್ರೆ ಈ ಸಲ ಪ್ರೆಷರ್ ಜಾಸ್ತಿ ಇದೆ. ಮೋರ್ ಓವರ್ ಏಯ್ಟೀನ್ ಸೀಸನ್ನು ಅದು ಒಂದು ಇದೆ. ಸಿ ಕೊಹ್ಲಿ ಜೆರ್ಸಿ ನಂಬರ್ ಇರ್ಬೋದು ಅಥವಾ ನೀವು ನೋಡ್ತಾ ಇರ್ಬೋದು ಆ್ಯಡ್ಗಳೆಲ್ಲ ಈಗ ಅದನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ. ಆ ಪ್ರೆಷರ್ ಮೋಸ್ಟ್ಲಿ ರಜತ್ ಪಾಟಿದಾರ್ ಮೇಲೆ ಇರುತ್ತೆ. As a as a captain first season ಆಡ್ತಾ ಇದ್ದಾರೆ. ಬಟ್ I think Kohli ಇರೋದ್ರಿಂದ I don't think major ಡಿಸಿಷನ್ಸ್ಗಳೆಲ್ಲ ಅವ್ರ ಹೆಲ್ಪ್ ಇರುತ್ತೆ, ಸಪೋರ್ಟ್ ಇದ್ದೇ ಇರುತ್ತೆ. ಅನ್ಫೀಲ್ಡ್ ಯಾರೇ ಕ್ಯಾಪ್ಟನ್ ಇದ್ರು ಕೊಹ್ಲಿ ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ. ಹಾಗಾಗಿ ಅಷ್ಟೊಂದೇನು ಟಫ್ ಅನ್ಸಲ್ಲ. ಈಗ ಆಲ್ರೆಡಿ ಅವರು ಡೊಮೆಸ್ಟಿಕ್ ಮ್ಯಾಚ್ಗಳಲ್ಲಿ ಸ್ವಲ್ಪ ಮಾಡಿದ್ದಾರೆ, ಕ್ಯಾಪ್ಟನ್ಸಿ ಮಾಡಿರೋದ್ರಿಂದ ಆ, ಸ್ವಲ್ಪ ಐಡಿಯಾ ಇರುತ್ತೆ. ಸೊ ಹಾಗಾಗಿ ಅದೇನು ಅಷ್ಟೊಂದು ತೊಂದರೆ ಅಂತ ಅನಿಸುತ್ತೆ.
ಸರ್, ಈಗ R C B ಪೈಪೋಟಿ ಕೊಡುವಂಥ ಒಂದು ಟೀಮ್ ಯಾವುದು ಸರ್?
ಸಿ, ಫ್ಯಾನ್ಸ್ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡೋದು ಚೆನ್ನೈ. ಸೊ ಫೈಟ್ ಕೊಡ್ತಾರೋ ಬಿಡ್ತಾರೋ ಆ ಮ್ಯಾಚ್ನ ನೋಡೋಕೆ ಇಷ್ಟಪಡ್ತಾರೆ. ಬಟ್ ಒಳ್ಳೊಳ್ಳೆ ಟೀಮ್ಸ್ ಇದೆ. ಇವನ್ ಮುಂಬೈ ಇದೆ, ಮುಂಬೈ ಚೆನ್ನಾಗಿದೆ. ಇವನ್ ಬುಮ್ರಾ ಇಲ್ಲದೇ ಇದ್ರೂ ಅವ್ರ ಬೌಲಿಂಗ್ ಚೆನ್ನಾಗಿದೆ. ಇವನ್ ಪಾಂಡ್ಯ ಇಲ್ಲದೇ ಇದ್ರು ಒಂದೆರಡು ಮ್ಯಾಚಲ್ಲಿ ಅವ್ರದ್ದು ಟೀಮ್ ಚೆನ್ನಾಗಿದೆ. ಸೊ ಮುಂಬೈ ಚೆನ್ನಾಗಿದೆ, ಜಿ ಟಿನೂ ಚೆನ್ನಾಗಿದೆ, ಇವನ್ ಎಸ್ ಆರ್ ಎಚ್ ಚೆನ್ನಾಗಿದೆ ಫ್ರ್ಯಾಂಕ್. ಸೊ ಎಲ್ಲ ಟೀಮು ಫೈಟ್ ಕೊಡುತ್ತೆ. ಬಟ್ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡೋದು ಇಂಡಿಯಾ, ಸಾರಿ, ಬ್ಯಾಂಗ್ಳೂರ್ ಮತ್ತು ಚೆನ್ನೈ ಜಾಸ್ತಿ ಎಕ್ಸ್ಪೆಕ್ಟ್.